ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ, ನಂತರ ಈ ಸನಾತನ ಧರ್ಮಗಳ ಬಗ್ಗೆ ತಮ್ಮಗಳ ಹತ್ರ ಮಾತಾಡ್ತಾ ಹೋಗ್ತಾ ಇದ್ವಿ. ಇವತ್ತಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನಿಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಬರ್ತಿದ್ರಿ. ಮತ್ತೆ ಇಂದಿನ ಸಂಚಿಕೆಗಳಲ್ಲಿ ನಾವೊಂದನ್ನ ಮಾತನ್ನ ಹೇಳಕ್ಕೆ ಇಷ್ಟಪಟ್ಟಿದ್ರಿ, ಮತ್ತೆ ಆ ಮಾತನ್ನು ಕೂಡ ಹೇಳಿದ್ರಿ. ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಮಾತು ಅಂತಾನು ಕೂಡ ಹೇಳಿದ್ರಿ. ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ, ಋಷಿ ಮುನಿಗಳು ದಂಡೆತ್ತಿ ಬರುತ್ತಾರೆ, ಹಿಂಡಿಂಡು ಬರುತ್ತಾರೆ ಋಷಿ ಮುನಿಗಳು ಅಂತಕ್ಕಂಥವ್ರು ಅಂತಕ್ಕಂಥ ಮಾತನ್ನ ಹೇಳಿದ್ರಿ. ಇವತ್ತು ನೋಡಿ, ಆ ಋಷಿ ಮುನಿಗಳ ಬಗ್ಗೆ ನಾವು ಎಷ್ಟು ಮಾತನಾಡಿದ್ರು, ಎಷ್ಟು ಹೇಳಿದ್ರು ಸಾಲೋದಿಲ್ಲ, ಸಾಕಾಗೋದಿಲ್ಲ. ಆ ರೀತಿ ಶಕ್ತಿ ಉಳ್ತಕ್ಕಂಥವ್ರು, ಆ ರೀತಿ ಸಾಧನೆಗಳನ್ನ ಮಾಡಿರ್ತಕ್ಕಂಥವ್ರು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಋಷಿ ಮುನಿಗಳು, ಸನಾತನ ಧರ್ಮದಲ್ಲಿರ್ತಕ್ಕಂಥ ಋಷಿ ಮುನಿಗಳು. ಏನು ಇವತ್ತು ಋಷಿ ಮುನಿಗಳ ಬಗ್ಗೆ ಮಾತಾಡ್ತಿದ್ದಾರೆ ಗುರುಗಳು ಅಂತ ನೋಡಿ. ಆ ಋಷಿ ಮುನಿಗಳ ಬಗ್ಗೆ ಏನ್ ಮಾತಾಡ ಯಾಕೆ ಮಾತಾಡ್ತಿದ್ದೀರಿ ಅಂತ ಹೇಳಿದ್ರೆ, ನಮ್ಮ ಹತ್ರ ಒಂದು ಪ್ರಶ್ನೆಯನ್ನ ಇಟ್ಟಿದ್ರು ಕೆಲವರು. ರೀ ಸ್ವಾಮಿಗಳೇ, ಋಷಿ ಮುನಿಗಳು ದಂಡೆತ್ತು ಬಂದಿದ್ರು, ಕೆಲವು ಕೊಳಕು ನೀರಲ್ಲಿ ಸ್ನಾನ ಮಾಡೋದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಅಂತ ಒಂದು ಪ್ರಶ್ನೆಯನ್ನು ಕೂಡ ನಮ್ಮ ಮುಂದೆ ಇಟ್ಟಿದ್ರು. ಋಷಿ ಮುನಿಗಳು ಅಂತಕ್ಕಂಥವ್ರು ಯಾರು ನಮ್ಮ ಭಾರತ ದೇಶದಲ್ಲಿ? ಏನಕ್ಕಿದ್ದಾರೆ ನಮ್ಮ ಭಾರತ ದೇಶದಲ್ಲಿ? ಅವ್ರು ಕೊಳಕ್ ಮಾಡೋದಕ್ಕಿದ್ದಾರ? ಕೊಳಕ್ ನೀರಲ್ಲಿ ಸ್ನಾನ ಮಾಡೋದಕ್ಕಿದ್ದಾರ ಋಷಿ ಮುನಿಗಳಿರ್ತಕ್ಕಂಥದ್ದು? ನೋಡಿ, ಋಷಿ ಮುನಿಗಳು ನಮ್ಮ ಭಾರತದ ದೇಶದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಯಾಕೆ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಕೊಳಕನ್ನ ಶುದ್ಧ ಮಾಡೋದಕ್ಕೋಸ್ಕರ. ಆ ಕೊಳಕನ್ನ ಶುದ್ಧ ಮಾಡೋದಕ್ಕೋಸ್ಕರ ಬಂದಿರತಕ್ಕಂಥವ್ರು ಋಷಿ ಮುನಿಗಳು. ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದಕ್ಕೆ ನಾವು ಇದು ಇಷ್ಟಪಡ್ತೀರಿ. ಆಸಕ್ತಿ ಇದ್ದವರು ಕೇಳ್ಬೋದು, ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ಸುಮ್ಮನಿರ್ಬೋದು ಅಂತ ಹೇಳೋದಕ್ಕೂ ಕೂಡ ನಾವಿತ್ತು ಇಷ್ಟಪಡ್ತೀವಿ. ನೋಡಿ, ಋಷಿ ಮುನಿಗಳನ್ನ ನಾವು ಯಾವ್ದಕ್ಕೆ ಹೋಲಿಸ್ತೀವಿ, ಏನು ಹೋಲಿಸ್ತೀವಿ ಅಂತ ಹೇಳಿದ್ರೆ, ಋಷಿ ಮುನಿಗಳು ಅಂತಕ್ಕಂಥವ್ರು ಅವ್ರ ಗುಣ, ಅವರ ನಡವಳಿಕೆ, ಅವರ ಮನಸ್ಸು ಅಂತಕ್ಕಂಥದ್ದು ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ತಿಳ್ಕೊಂಡಿರೋಷ್ಟು ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ಅವರು ಋಷಿ ಮುನಿಗಳು ಅಂತ ಹೇಳಿದ್ರೆ ನಾವು ಏನು ಹೋಲಿಸ್ತೀರಿ ಅಂದ್ರೆ ಗೋ ಹೋಲಿಸ್ತೀರಿ. ಗೋ ಅಂದ್ರೆ ಏನು? ಹಸು. ಹಸುಗೆ ಹೋಲಿಸ್ತೀವಿ ನಾವು, ಮತ್ತೇನಕ್ಕೂ ಹೋಲಿಸೋದಿಲ್ಲ ನಾವು. ಬೇರೆ ಇತರೆ ಪ್ರಾಣಿಗಳೆಲ್ಲ ಇದ್ದಾವೆ, ಯಾಕೆ ಹಸು ಹೋಲಿಸ್ತೀರಿ ಅಂತ ಹೇಳಿದ್ರೆ ಒಂದು ಉದಾಹರಣೆಗಳನ್ನ ಕೊಡ್ತಾ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಗೋಗೆ ಯಾಕೆ ಹೋಲಿಸ್ತೀರಿ ಅಂತ ಹೇಳಿದ್ರೆ, ಗೃಹ ಪ್ರವೇಶ ಮಾಡ್ಬೇಕಂದ್ರೆ ಗೋ ಪ್ರವೇಶವನ್ನ ಮಾಡ್ತಾರೆ. ಗೃಹ ಪ್ರವೇಶವನ್ನ ಮಾಡ್ಬೇಕಾದ್ರೆ ಗೋ ಪ್ರವೇಶವನ್ನ ಮಾಡಿಸ್ತಾರೆ. ಏನಕ್ಕೋಸ್ಕರ? ಅಲ್ಲಿ ಇರ್ತಕ್ಕಂಥ ದೋಷಗಳು ಸಂಹಾರ ಆಗ್ಲಿ, ಅಲ್ಲಿ ಇರ್ತಕ್ಕಂಥ ನೆಗೆಟಿವ್ ಅಂತಕ್ಕಂಥದ್ದು ದೋಷಗಳು ಅಂತ ಏನ್ ಹೇಳ್ತೀರೋ ಅದು ತೊಲಗೋಗ್ಲಿ ಅಂತ ಗೋ ಪ್ರವೇಶವನ್ನ ಮಾಡಿಸ್ತಾರೆ.
ಹಾಗಾಗಿ ಸಣ್ಣ ಒಂದು ಕಥೆಯನ್ನ ತಮ್ಮಗಳಿಗೆ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಕೆಲವರು ವಿದ್ವಾಂಸರುಗಳಿಂದ, ಕೆಲವರು ಜ್ಞಾನಿಗಳಿಂದ ತಿಳ್ಕೊಂಡಿರೋಂಥ ಕಥೆ ಇದು. ನೋಡಿ, ಒಂದೊಂದು ಒಂದೊಂದು ಮಾರ್ಗದನ ಮತ್ತೆ ಒಂದೊಂದು ಮಾತುಗಳನ್ನ ಕೆಲವರು ಹೇಳ್ತಾನೆ ಇರ್ತಾರೆ. ಒಂದೊಂದು ಮನುಷ್ಯತ್ವಗಳನ್ನ, ಒಬ್ಬ ಮನುಷ್ಯನಿಗೆ ಹೋಲಿಸ್ತಕ್ಕಂಥ ಮಾತುಗಳು, ಪ್ರಾಣಿಗಳಿಗೆ ಹೋಲಿಸ್ತಕ್ಕಂಥ ಮಾತುಗಳನ್ನ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾವ ಯಾವ ಸೇವೆ ಹೆಂಗೆಂಗೆ ಇರುತ್ತೆ ಅಂತ, ನಮ್ಮ ಋಷಿ ಮುನಿಗಳ ಸೇವೆ ನಮ್ಮ ಭಾರತ ದೇಶಕ್ಕೆ, ನಮ್ಮ ಸನಾತನ ಧರ್ಮಕ್ಕೆ ಹೇಗಿರುತ್ತೆ ಅಂತ ಹೇಳೋದಕ್ಕೆ ಇದೊಂದು ಸಣ್ಣ ಕಥೆಯಾಗಿ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ನಮ್ಮ ಸನಾತನ ಧರ್ಮ ಅಂತಕ್ಕಂಥದ್ದು ಯಾವುದಕ್ಕೂ ಕಮ್ಮಿ ಇಲ್ಲ. ಅದನ್ನ ಯಾಕೆ ಕಮ್ಮಿ ಇಲ್ಲ ಅಂತ ಮುಂದಿನ ಇದ್ರಲ್ಲಿ ಹೇಳ್ತೀರಿ. ಇವತ್ತೊಂದು ಸಣ್ಣ ಕಥೆಯನ್ನ ಹೇಳ್ತೀರಿ. ಯಾಕೆ ಋಷಿ ಮುನಿಗಳನ್ನ ಗೋ ಹೋಲಿಸಿದ್ರಿ ಯಾಕೆ ಅಂತಕ್ಕಂಥದ್ದು. ನೋಡಿ, ಒಂದು ನಾವು ಮೂರು ಪ್ರಾಣಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಯಾವ್ಯಾವ ಪ್ರಾಣಿ? ಎಮ್ಮೆ, ಮತ್ತೊಂದು ಮೇಕೆ, ಹಾಡು ಅಂತಕ್ಕಂಥದ್ದು. ನಮ್ಮಲ್ಲಿ ಕಡೆ ಹಾಡು ಅಂತಾರೆ, ಮತ್ತೆ ಮೇಕೆನು ಕೂಡ ಅಂತಾರೆ. ನೋಡಿ, ಅದು ನೀರು ಕುಡಿಬೇಕಾದ್ರೆ ಒಂದು ಈ ನಮ್ಮ ಹಳ್ಳಿ ಕಡೆ ಒಂದು ಕುಂಟೆ ಅಂತ ಹೇಳ್ತೀರಿ, ನೀರಿನ ಕುಂಟೆ ಅಂತ ಹೇಳ್ತಾರೆ, ನೀರಿನ ಕೊಳ ಅಂತ ಹೇಳ್ತೀರಿ. ಆ ನೀರುಗಳ ನಿಂತಿರೋ ಹತ್ರ ಅದು ಕುಡಿಯೋದಕ್ಕೆ ಹೋದಾಗ ಏನೇನ್ ಚೇಷ್ಟೆ ಮಾಡುತ್ತೆ ಅಂತದು ನಮ್ಮ ಋಷಿ ಮುನಿಗಳು ಏನ್ ಮಾಡ್ತಾರೆ, ಇದು ಕುಡಿತಕ್ಕಂಥದ್ದು ಕೊಚ್ಚೆ ನೀರೇ, ಹರೆ ನೀರೇ ಇರ್ಬೋದು, ಅಥವಾ ಕೆರೆಗಳಲ್ಲಿ ಕೊಚ್ಚೆ ನೀರೇ ಅಂತಾನೆ ಇರ್ಬೋದು. ನಾವು ಅದು ನಮ್ಗೆ ಅನ್ಸ್ಬೋದು ಕೊಚ್ಚೆ ನೀರು ಅಂತ. ಅದು ಈ ಮೇಕೆ ಅಂತಕ್ಕಂಥದ್ದು ಏನ್ ಮಾಡ್ತಪ್ಪ ಅಂತ ಹೇಳಿದ್ರೆ, ಆ ನೀರ್ ಕುಡಿಯಕ್ ಹೋದಾಗ ತಾಕಿದ್ರು ತಾಕದ ಹಾಗೆ. ಅದ್ ನೋಡಿ, ನೀರ್ ಕುಡಿಯುವಾಗ ಕಾಲುಗಳು ಎರಡು ಹಿಂದಕ್ ಮಡ್ಚ್ಕೊಂಡ್ಬಿಡುತ್ತೆ. ಹಿಂದಕ್ ಮಡ್ಚ್ಕೊಂಡು ಸುಮ್ನೆ ಮೂಗಲ್ಲಿ ಊದ್ಬಿಟ್ಟು ಸುಮ್ನೆ ಕುಡಿದ್ಬಿಟ್ಟು ಎದ್ದೋಡೋಗ್ಬಿಡುತ್ತೆ. ಮೇಕೆ ಅಂತಕ್ಕಂಥದ್ದು ಸುಮ್ಮನೆ ಕುಡಿದ್ಬಿಟ್ಟು ಹಿಂದೆ ಕಾಲು ಹಿಂದಕ್ ಮಡ್ಚ್ಕೊಳುತ್ತೆ. ತಾಕಬಾರ್ದು, ಅದಕ್ಕೆ ಮೈ ಮುಟ್ಬಾರ್ದು, ತಾಕದಿರೆ ಹೆದ್ದೋಟೋಗೋದು. ಅದ್ರಲ್ಲೂ ಕೆಲವು ಜನ ಈ ರೀತಿ ಮಾಡೋರು ಇರ್ತಾರೆ. ಅದು ನಮ್ಮ ಧರ್ಮದಲ್ಲೇ ಇದ್ದಾರೆ. ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಂಡು ಅದ್ ಬಿಟ್ಟು ಹೊರ್ಟೋಗೋದು. ಆ ರೀತಿ ಮೇಕೆ ತರ ಉಳ್ಳವರು ಇದ್ದಾರೆ. ಮತ್ತೊಂದಿದೆ, ಮೂರ್ ಪ್ರಾಣಿನ ಆಯ್ಕೆ ಮಾಡ್ಕೊಂಡ್ರಿ ಅಂತ ನಾವ್ ಹೇಳಿದ್ರಿ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಎಮ್ಮೆ ಅಂತಕ್ಕಂಥದ್ದು. ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು ಹೋಲ್ಸಿದ್ರು ಏನ್ ಹೇಳಿದ್ರು ಕಮ್ಮಿನೇ. ಅದಕ್ಕಾಗಿ ಇನ್ನೊಂದು ಈ ಮಾತನ್ನು ಹೇಳ್ತೀರಿ, ಎಮ್ಮೆ ಅಂತಕ್ಕಂಥದ್ದು ಒಂದಿದೆ. ಆ ಗುಣ ಉಳ್ತಕ್ಕಂಥವ್ರು ನಮ್ಮ ಧರ್ಮನ ಬಿಡಿಸ್ತಕ್ಕಂಥವ್ರು ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಎಮ್ಮೆ ನೀರ್ ಕುಡಿಯಕ್ ಹೋದ್ರೆ ಸುಮ್ನೆ ಕುಡಿಯಲ್ಲ, ಅದು ಸುಮ್ನೆ ಕುಡಿಯೋದೇ ಇಲ್ಲ ಅದು. ನೀವು ಸಾಧಾರಣವಾಗಿ ಹಳ್ಳಿ ಜನಗಳಿಗೆ ತುಂಬಾ ಗೊತ್ತಿರುತ್ತೆ ಎಮ್ಮೆ ಬಗ್ಗೆ, ಎಮ್ಮೆಗಳನ್ನ ಸಾಕಿರೋರ್ ಬಗ್ಗೆ. ಅದು ಸುಮ್ನೆ ಹೋದ್ರೆ ಫಸ್ಟ್ ನೀರನ್ನು ಕುಡಿಯುತ್ತೆ, ಫಸ್ಟ್ ಮೂಸುತ್ತು ಒಂದ್ಸಲಿ. ಎಲ್ಲಿವರೆಗೂ ಹೋಗುತ್ತೆ ಅದ್ ನೀರ್ ಕುಡಿಯೋದಕ್ಕೆ? ಎಷ್ಟು ಬೇಕೋ ಅಷ್ಟು ಹೋಗಲ್ಲ, ಕೊನೆ ಕತ್ತು ಮುಣುಗೋರ್ಗು ಸೊಂಟದವರೆಗೂ ಹೋಗುತ್ತೆ ಅದು. ಮೂಸ್ ನೋಡ್ಕೊಂಡ್ ಮೂಸ್ ನೋಡ್ಕೊಂಡು ಹೋಗುತ್ತೆ. ಹೋಗ್ಬಿಟ್ಟು ಹೋದ್ಬಿಟ್ಟು ಸ್ವಲ್ಪ ನೀರ್ ಕುಡಿಯುತ್ತೆ, ಎಷ್ಟು ಬೇಕೋ ಅಷ್ಟು ನೀರ್ ಕುಡಿಯುತ್ತೆ. ಆಮೇಲೆ ಏನ್ ಮಾಡುತ್ತೆ ಅದು? ಕತ್ತು ಮೇಲೆ ಇಟ್ಕೊಂಡು ಆ ನೀರ್ನೆಲ್ಲ ಉಳ್ಳಾಡುತ್ತೆ. ಉಳ್ಳಾಡಿ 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 ಆ ನೀರಿನೆಲ್ಲ ಕೊಚ್ಚೆ ಮಾಡ್ಕೊಳುತ್ತೆ. ಆ ನೀರೆಲ್ಲ ಕೊಚ್ಚೆ ಮಾಡ್ಕೊಂಡು ಅದಕ್ಕೂ ಕೊಚ್ಚೆ ಮಾಡ್ಕೊಳುತ್ತೆ. ಅದು ಕೂಡ ನಮ್ಮ ಹಳ್ಳಿ ಕಡೆ ಬುದ್ರೆ ಪಾಟ್ ಹಾಕೊಂಬಂತ್ ನೋಡಿದು ಅಂತ ಹೇಳ್ತಾರೆ ಎಮ್ಮೆ.
ಆ ರೀತಿ ಬುದ್ರೆ ಪೊಟ್ಟು ಹಾಕೊಂಡವರು ಇರ್ತಾರೆ. ಆ ನೀರನ್ನ ಕೊಲ್ಗೆಡ್ಸಿ ಕಲ್ಮಶ ಮಾಡ್ತಕ್ಕಂಥವ್ರು ಇದ್ದಾರೆ, ಇರ್ತಾರೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಇನ್ನೊಂದು ಇದು ಹಿಂಗ್ ಮಾಡುತ್ತೆ ಎಮ್ಮೆ ಅಂತಕ್ಕಂಥದ್ದು. ಎಮ್ಮೆ ಸೇವೆ ಅಂತಕ್ಕಂಥದ್ದು ಗೊತ್ತಾಯ್ತು ನಿಮ್ಗೆ, ಹಾಡು ಸೇವೆ ಅಂತಕ್ಕಂಥದ್ದು ಗೊತ್ತಾಯ್ತು. ಮತ್ತೊಂದು ಪ್ರಾಣಿಯನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ರೆ ಯಾವ್ದಪ್ಪ ಅಂತ ಹೇಳಿದ್ರೆ ಗೋವನ್ನ, ಹಸುವನ್ನ ಆಯ್ಕೆ ಮಾಡ್ಕೊಂಡಿದ್ರೆ ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಬರ್ತಕ್ಕಂಥವ್ರು ಋಷಿ ಮುನಿಗಳು ಯಾಕೆ ನಾವು ಹಸುಗೆ ಹೋಲಿಸ್ತೀರಿ ಅಂತ ಹೇಳಿದ್ರೆ ಅದರಲ್ಲಿರ್ತಕ್ಕಂಥ ಗುಣ ಎಷ್ಟು ಒಳ್ಳೆ ಗುಣ ಇದೆ. ಆ ನೀರನ್ನು ಕೂಡ ಕಲ್ಮಶ ಇರ್ತಕ್ಕಂಥ ನೀರನ್ನ ಯಾವ ರೀತಿ ಶುದ್ಧ ಮಾಡುತ್ತೆ ಅಂತ ಹೇಳೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀರಿ. ಆ ಗೋ ನೋಡಿ, ಹಸು ಅಂತಕ್ಕಂಥದ್ದು ನೀರನ್ನ ಕುಡಿಯೋಕ್ ಹೋದ್ರೆ ನೀರನ್ನ ಕುಡಿಯೋಕ್ ಹೋದ್ರೆ ಒಂದು ಸಲಿ ನೀರನ್ನ ಮೂಸ್ ನೋಡುತ್ತೆ, ಮೂಗಿಡುತ್ತೆ ನೀರಿಗೆ. ಅದು ಗಾಳಿಯಲ್ಲಿ ಜೋರಾಗಿ ಊದುತ್ತೆ, ಮೂಗಿಂದ ಉಫ್ ಅಂತ ಊದುತ್ತೆ. ಅಲ್ಲಿರ್ತಕ್ಕಂಥ ಧೂಳೆಲ್ಲ ದೂರ ಹೋಗುತ್ತೆ, ಅಲ್ಲಿರ್ತಕ್ಕಂಥ ಗಲೀಜೆಲ್ಲ ಹೋಗುತ್ತೆ. ಆಗ ನಿಧಾನಕ್ಕೆ ನೀರನ್ನ ಕುಡಿಯುತ್ತೆ, ನೀರನ್ನ ಕುಡಿಯುತ್ತೆ. ಕುಡ್ದಾದ್ಮೇಲೆ ಒಂದ್ ಎರಡು ಮೂರು ಹೆಜ್ಜೆ ನೀರಿಂದ ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ಸಗಣಿ ಹಾಕುತ್ತೆ, ನೀರಲ್ಲಿ ಸಗಣಿ ಹಾಕತ್ತೆ. ಸಗಣಿ ಹಾಕಿದಾದ್ಮೇಲೆ ಗಂಜಲ ಹೋಯ್ತೆ. ಏನಕ್ಕೋಸ್ಕರ ಹೋಯ್ತು? ಗಲೀಜು ಮಾಡೋದಕ್ಕೋಸ್ಕರ ಅಲ್ಲ, ಅಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಸ್, ನಾವು ಇಂಗ್ಲಿಷಲ್ಲಿ ಕೆಲವ್ರು ಹೇಳ್ತಾರೆ ಈ ಹಲವಾರು ಕೆಮಿಕಲ್ ಇಂದ ಬ್ಯಾಕ್ಟೀರಿಯಾಸ್ ಬಂದಿರುತ್ತೆ, ಅದ್ ಬಂದಿರುತ್ತೆ, ಇದು ಬಂದಿರುತ್ತೆ ಅಂತ ಹೇಳ್ತಾರೆ, ನೀರಲ್ಲಿ ಉತ್ಪತ್ತಿ ಆಗಿರುತ್ತೆ ಅಂತ. ಆ ಗಂಜಲವನ್ನ ಒಯ್ದಿದ್ಕೊಳ್ಳೆ ಅಲ್ಲಿರ್ತಕ್ಕಂಥ ದರಿದ್ರವಾಗಿರ್ತಕ್ಕಂಥ ದುಷ್ಟ ಶಕ್ತಿಗಳು ಓಡೋಗ್ತದೆ ಅಂತ ನಮ್ಮ ಧರ್ಮದಲ್ಲಿ ಹೇಳ್ತಾರೆ. ಅಥವಾ ವಿಜ್ಞಾನಿಗಳು ಹೇಳ್ತಾರೆ ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಸಾಯ್ತದೆ ಅಂತ ಹೇಳ್ತಾರೆ. ಮತ್ತೆ ಆ ಸಗಣಿಯನ್ನ ಹಾಕ್ದಾಗ ಹಲವಾರು ಅಲ್ಲಿರ್ತಕ್ಕಂಥ ಜೀವಿಗಳಿಗೆ ಆಹಾರ ಆಗ್ತದೆ. ಹಾಗಾಗಿ ಇವತ್ತು ಅವರು ಪ್ರವೇಶ ಮಾಡಿರ್ತಕ್ಕಂಥದ್ದು, ಅವರು ಸ್ನಾನ ಮಾಡಿರ್ತಕ್ಕಂಥ ನೀರು ಶುದ್ಧ ಆಗಿರುತ್ತೆ. ಗೋ ಸ್ನಾನ, ಗೋ ಯಾವತ್ತು ನೀರು ಕುಡಿಯಕ್ಕೆ ಅಲ್ಲಿ ನೀರನ್ನೇ ಶುದ್ಧ ಮಾಡ್ಬಿಟ್ಟು ಬಂತು, ಇವರು ಸ್ನಾನ ಮಾಡಿರ್ತಕ್ಕಂಥ ನೀರು ಏನಿದೆಯೋ ಶುದ್ಧ ಆಗಿರುತ್ತೆ. ಅವರು ಸಾಧಾರಣನಲ್ಲ, ಋಷಿ ಮುನಿಗಳು ಅಂತಕ್ಕಂಥವ್ರು ಸಾಧಾರಣನಲ್ಲ. ಅವರು ಕಾಲಿಟ್ಟ ಕಡೆ ಎಲ್ಲ ಶುದ್ಧ ಆಗುತ್ತೆ. ಋಷಿ ಮುನಿಗಳು ಕಾಲಿಟ್ಟ ಕಡೆ ಎಲ್ಲ ಶುದ್ಧ ಆಗಿದೆ. ನೀವು ಹಲವಾರು ಉದಾಹರಣೆಗಳನ್ನ ನೋಡ್ಬೋದು. ಋಷಿ ಮುನಿಗಳು ಸಂಚಾರ ಮಾಡಿರ್ತಕ್ಕಂಥ ಜಾಗ, ಋಷಿ ಮುನಿಗಳು ತಪಸ್ ಮಾಡಿರ್ತಕ್ಕಂಥ ಜಾಗ, ಋಷಿ ಮುನಿಗಳು ತಪಸ್ ಮಾಡಿರ್ತಕ್ಕಂಥ ಜಾಗಗಳು ಎಷ್ಟೋ ಇದಾವೆ, ಸಾವಿರಾರು ಲಕ್ಷಾಂತರಗಳಿದಾವೆ. ಆ ಜಾಗಗಳೆಲ್ಲ ಒಂದು ಸಲಿ ಹೋಗ್ ಬಂದ್ರೆ ನಾವು ಮಾಡಿರ್ತಕ್ಕಂಥ ಕರ್ಮಗಳು ಎಷ್ಟೋ ಕಳೆಯುತ್ತಂತೆ. ಅಲ್ಲಿರ್ತಕ್ಕಂಥ ಒಂದು ಶಕ್ತಿ ನಮ್ಮ ಆರೋಗ್ಯನೂ ಕೂಡ ಸರಿಪಡಿಸ್ತಾ ಅಂತ ಶಕ್ತಿಗಳಿರ್ತಂತೆ ಋಷಿ ಮುನಿಗಳು ಹೋಗ್ ಬಂದಿರೋ ಜಾಗಕ್ಕೆ. ಋಷಿ ಮುನಿಗಳು ಗಲೀಜು ನೀರಲ್ಲಿ ಮುಳುಗೋಗಕ್ ಬಂದಿಲ್ಲ, ಗಲೀಜನ್ನ ಶುದ್ಧ ಮಾಡೋದಕ್ಕೋಸ್ಕರ ಬಂದಿದ್ರು ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಕೆಲವರು ಏನೆಲ್ಲ ಒಂದೊಂದು ಈ ಹಿಂದಿನ ಸಂಚಿಕೆಗಳು ಹೇಳಿದ್ರಿ, ನಮ್ಮ ಜನಗಳೇ ಹೇಗೆ ಅಂತ ಹೇಳಿದ್ರೆ, ನಾವು ಹಿಂದೂಗಳು ಅಂತಕ್ಕಂಥವ್ರು ಏನಪ್ಪಾ ಅಂತ ಹೇಳಿದ್ರೆ ಬರೀ ಹಿಂದಕ್ಕೆ ನೋಡೋದೇ ನಾವು. ಕೆಲವ್ರಿಗೆ ಮಾತ್ರ ಈ ಮಾತು ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ, ಕೆಲವ್ರಿಗೆ ಮಾತ್ರ ಅನ್ವಯಿಸುತ್ತಿದ್ವು. ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ನಾವು ಹಿಂದೂಗಳು ಅಂತಕ್ಕಂಥದ್ದು ಬರೀ ಹಿಂದಿಂದ ನೆನೆಸ್ಕೊಳ್ಳೋದು, ಬರೀ ಹಿಂದಿಂದಕ್ಕೆ ಹೋಗೋದು, ನಾವು ಬರೀ ಹಿಂದೆ ತಳ್ಳದೆ ಎಲ್ರೂ ಕೂಡ. ಧರ್ಮದ ಅಲ ಆಗ್ಬೋದು ಅಥವಾ ನಮ್ಮ ನಡವಳಿಕೆಗಳಾಗ್ಬೋದು. ಏನ್ ಗುರುಗಳೇ ನಡವಳಿಕೆ ಸರಿ ಇಲ್ವಾ ನಮ್ದು, ನಡವಳಿಕೆ ಅಂತ ಹೇಳ್ತಿದ್ದೆ ನೋಡಿ, ಅದು ಖಂಡಿತವಾಗಿ. ನಾವೊಂದು ಏನಾದ್ರೂ ಮುಂದಕ್ಕೆ ಇವತ್ತು ಕಾರಿದೆ ನಮ್ಮ ಹತ್ರ, ಒಂದು ಬೈಕ್ ಇದೆ, ವೇಗವಾಗಿ ಹೋಗೋದು, ಅಯ್ಯೋ ಇದೆಲ್ಲ ಯಾವ್ದು ಸುಖ ಕೊಡುತ್ತೆ, ನಮ್ಮ ಅಪ್ಪ ಎತ್ತಿನ ಬಂಡಿ ಕಟ್ಟಿದ್ದ, ಅದ್ರಲ್ಲಿ ಬಲೆ ಚೆನ್ನಾಗಿ ಹೋಗ್ತಿದ್ರಿ ನಾವು, ನನ್ನ ಹತ್ರ ಸೈಕಲ್ ಇತ್ತು, ಅದ್ರಲ್ಲಿ ಏನ್ ನೆಮ್ಮದಿ ಇತ್ತು, ಬರೀ ಹಿಂದಿಂದೆ ನೆನ್ಸೋದು. ಈಗ ಎತ್ತಿನ ಮನೇಲಿ ಬಿಸಿಲು ಹೊಡಿತಿತ್ತು, ಎಲ್ಲ ಹೊಡಿತಿತ್ತು, ಅದ್ರಲ್ಲಿ ಎ ಸಿ ಇರ್ಲಿಲ್ಲ, ಏನಿಲ್ಲ. ಈಗೆಲ್ಲ ಅನುಕೂಲ ಇದೆ, ಕ್ಷಣಾರ್ಥದಲ್ಲಿ ಹೋಗಿ ಬರ್ಬೋದು. ಬರೀ ನಮ್ಮ ಹಿಂದೂಗಳು ಅಂತಕ್ಕಂಥವ್ರು ಬರೀ ಹಿಂದಿಂದ ಹೇಳದೆ. ಇವತ್ತು ನೋಡಿ ಒಂದು ಸಣ್ಣ ಉದಾಹರಣೆ ಕೊಡೋದಕ್ಕೆ ನಾವು ಇಷ್ಟಪಡ್ತೀರಿ. ಏನಪ್ಪಾ ಅಂತ ಹೇಳಿದ್ರೆ, ಈ ಮಗ ಆಗಿರ್ತಕ್ಕಂಥವನು ಎಷ್ಟೇ ಒಂದು ದೊಡ್ಡ ವಿದ್ವಾಂಸ ಆಗಿರ್ಲಿ, ಎಷ್ಟೇ ಒಂದು ದೊಡ್ಡ ವಿದ್ವಾಂಸ ಆಗಿರ್ಲಿ, ಅದು ಗುರು ಮಿಂಚಿದ ಶಿಷ್ಯ ಆಗಿರ್ಲಿ. ಅವನು ಮುಂಚೆ ಹೇಳ್ತಿದ್ರು ಗುರು ಮೆಚ್ಚಿದ ಶಿಷ್ಯ ಅಂತ, ಇವತ್ತು ಗುರುನೇ ಮೆಚ್ಚಿದ ಶಿಷ್ಯ ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಗುರುನೇ ಮೀರ್ಸ್ತಕ್ಕಂಥ ಶಿಷ್ಯ ಅಂತ. ಅವ್ರ ಗುರು ಏನಾದ್ರು ಹೊಟ್ಟೋದ್ರೆ, ಏ ಇವನೇನು ಮಾಡ್ತಾರಪ್ಪ, ಅವರಿದ್ರು ಅವ್ರು ಮಾಡ್ತಿದ್ದಿದ್ದು, ಯಾರು ಮಗ ಏನ್ ಅಷ್ಟಿಲ್ಲ, ಅವ್ರ ಅಪ್ಪ ಇದ್ದ ಏನಪ್ಪ ಅವ್ರ ಹಬ್ಬ ಏನು ಮಾಡ್ತಿದ್ರು ಅಂತ ಹೇಳ್ತಾರೆ. ಇದೇ ನಮ್ಮ ಹಿಂದೂಗಳ ಸವಾಸ ಅಂತಕ್ಕಂಥದ್ದು. ಕೆಲವರು ಒಂದು ಕೆಲವರು ಅದರಲ್ಲಿ ಬರೀ ಹಿಂದಿಂದೇ ಎಳೆಯೋದು, ಮುಂದೆ ಏನಕ್ಕೆ ಮಾಡ್ತಿದ್ರೆ ಏನಾಗ್ತಿದೆ ಅಂತಕ್ಕಂಥದ್ದು ನೋಡೋದೇ ಇಲ್ಲ. ಅದಕ್ಕೋಸ್ಕರ ಋಷಿ ಮುನಿಗಳ ಬಗ್ಗೆ ನಾವು ಮಾತಾಡೋದಕ್ಕೋಸ್ಕರ ಅವ್ರ ಬಗ್ಗೆ ಮಾತನಾಡೋದು ಕೂಡ ನಮ್ಗೆ ಯೋಗ್ಯತೆ ಇಲ್ಲ, ಅವ್ರ ಬಗ್ಗೆ ಪ್ರಶ್ನೆ ಮಾಡೋದು ಕೂಡ ಯೋಗ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಬರೀ ಋಷಿ ಮುನಿಗಳಲ್ಲ, ಗೋಮಾತೆಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಕೋಟ್ಯಾನು ಕೋಟಿ ದೇವತೆಗಳು ಋಷಿ ಮುನಿಗಳ ಆಶೀರ್ವಾದಕ್ಕೋಸ್ಕರ ಅವರು ಕೂಡ ತಪಸ್ ಮಾಡ್ತಾರಂತೆ. ದೇವಾನ್ ದೇವತೆಗಳು, ಋಷಿ ಮುನಿಗಳಿರ್ತಕ್ಕಂಥ ಶಕ್ತಿ ದೇವಾನ್ ದೇವತೆಗಳಿಗೂ ಕೂಡ ಶಾಪವನ್ನ ಹಾಕ್ತಾರೆ, ಹಾಕುವಂತ ಶಕ್ತಿ ಇದೆ ಅವ್ರಿಗೆ. ಪ್ರಕೃತಿಯನ್ನೇ ಅಲ್ಲೋಲ ಕಲ್ಲೋಲ, ಪ್ರಕೃತಿಯನ್ನೇ ತಲೆ ಕೆಳಗ್ ಮಾಡೋಷ್ಟು ಶಕ್ತಿ ಇದೆ ಋಷಿ ಮುನಿಗಳಿಗೆ. ಅವ್ರು ಬಂದಿರ್ತಕ್ಕಂಥದ್ದು ಕೊಳಕನ್ನ ಕ್ಲೀನ್ ಮಾಡೋದಕ್ಕೋಸ್ಕರ ಅಷ್ಟೇ. ಬಂದ್ಬಿಟ್ಟು ಕೇಳ್ತಾರೆ, ಕೊಳಕ್ ನೀರಲ್ಲಿ ಸ್ನಾನ ಮಾಡ್ಬಿಟ್ರಲ್ಲ ಅವರು ಅಂತ. ಹಸು ಹೋಗಿದ್ದೆಲ್ಲಿಗೆ? ಕೊಳಕ್ ನೀರ್ ಕುಡಿಯೋದಕ್ಕೆ. ಅಲ್ಲಿ ಎಂತ ಶುದ್ಧ ಮಾಡ್ಬಂತದು. ನಾವ್ ಇವತ್ತೇನಾದ್ರೂ ಮಡಿ ಆಗಿದೆ, ಮೇಲ್ಗೆ ಆಗಿದೆ ಅಂತ ಹೇಳಿದಾಗ ನಮ್ಮ ಧರ್ಮದಲ್ಲಿದೆ ಅದು ಮಡಿ ಮೇಲ್ಗೆ ಅಂತಕ್ಕಂಥದ್ದು. ಆದಾಗ ಕೆಲವರು ನೋಡಿ ಇದು ಗೋಮೂತ್ರನ ಚುಮ್ಸಿ ಅಂತ ಹೇಳ್ತಾರೆ. ಸ್ವಲ್ಪ ಮೈಲ್ಗೆ ಆಗ್ಬಿಟ್ಟಿದಪ್ಪ ಈ ಜಾಗ ಎಲ್ಲ, ಒಂದು ಗೋಮೂತ್ರ ಹಾಕಿ ಗಂಜಲನ್ನ ಚುಮ್ಸಿ ಅಲ್ಲಿ ಶುದ್ಧ ಆಗುತ್ತೆ ಅಂತ ಹೇಳ್ತಾರೆ.
ಅದು ಹಿನ್ನೆಲೆ ವಿಜ್ಞಾನವೂ ಇದೆ, ಜ್ಞಾನವೂ ಇದೆ. ಅದ್ರ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀವಿ. ಗೋಮೂತ್ರವನ್ನ ಯಾಕೆ ಸಿಂಪಡಣೆ ಮಾಡ್ಬೇಕು, ಆ ಸಗಣಿಯಿಂದ ಗಣಪತಿನ ಪೂಜೆ ಯಾಕೆ ಮಾಡ್ಬೇಕು, ಏನಿದೆ ಅದ್ರ ಉದ್ದೇಶ ಏನಿತ್ತು, ಅದ್ರ ಹಿನ್ನೆಲೆ ಇದೆ, ವಿಜ್ಞಾನ ಏನಿದೆ ಅದ್ರ ಹಿನ್ನೆಲೆ ಅಂತ ಹೇಳೋದಕ್ಕೆ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಇಷ್ಟಪಡ್ತೀವಿ. ಇವು ಯಾಕೆಂದ್ರೆ ಗೋ ಬಗ್ಗೆ ಮಾತಾಡ್ಬೇಕಿದ್ರೆ ಕೋಟ್ಯಾನು ಕೋಟಿ ದೇವತೆಗಳು ಅದರಲ್ಲಿ ಐಕ್ಯ ಆದ್ರು. ಅದರಲ್ಲಿ ಆ ಒಂದೊಂದು ಸ್ಥಾನದಲ್ಲಿ ಒಂದೊಂದು ದೇವತೆಗಳನ್ನ ಕುಣಿಸ್ಕೊಂಡು ಗೋಮಾತೆ. ಹಾಗಾಗಿ ಋಷಿ ಮುನಿಗಳಿಗೆ ಇರ್ತಕ್ಕಂಥ ಶಕ್ತಿ, ಗೋಮಾತೆಗೆ ಇರ್ತಕ್ಕಂಥ ಶಕ್ತಿ ಎರಡು ಒಂದೇ ಅಂತ ಹೇಳೋದಕ್ಕೆ ನಾವಿವತ್ತು ಇಷ್ಟಪಡ್ತೀರಿ. ಹಾಗಾಗಿ ನೋಡಿ, ಇನ್ನೊಂದು ಕೂಡ ನಾವು ಮಾತನಾಡೋದಕ್ಕೆ ಇಷ್ಟಪಡ್ತೀವಿ. ಋಷಿ ಮುನಿಗಳು ಇವತ್ತು ಕೆಲವರು ಹೇಳ್ತಾರೆ, ಅಲ್ಲೆಲ್ಲ ಗಬ್ಬಿಡ್ಸ್ಬಿಟ್ಟು ಬಂದ್ರು ಅಂತನೂ ಕೂಡ ನಮಗೆ ಹೇಳಿದ್ರು. ಎಲ್ಲ ಎಷ್ಟೋ ಜನ ಹೋಗಿ ಋಷಿ ಮುನಿಗಳು ಎಲ್ಲ ಆ ನೀರಿನ ಕಲ್ಮಶ ಮಾಡ್ಬಿಟ್ಟಿದ್ದಾರೆ, ಅವ್ರು ಪಟ್ಕೊಂಡು ಮಟ್ ಪಟ್ಟ ಹಾಕೊಂಡಿರೋ ಅಂತ ಅವ್ರು ಇದೇ ರೀತಿ ಹೇಳಿದ್ರು ನಮ್ಗೆ. ಯಾಕಂದ್ರೆ ಹಳ್ಳಿ ಕಡೆ ಕೆಲವೊಂದು ಮಾತುಗಳೆಲ್ಲ ಬರ್ತಿರುತ್ತೆ. ಅದೆಲ್ಲ ಪಟ್ಟಾಕೊಂಡಿರ್ತಕ್ಕಂಥ ಬೂದಿಗಳು, ಹೆಣ ಸುಟ್ಟಿರ್ತಕ್ಕಂಥ ಬೂದಿಗಳೆಲ್ಲ ಪಟ್ಟಾಕೊಂಡಿದ್ದಾರೆ ಅಂತ ಗುರುಗಳೇ, ಆ ನೀರಲ್ಲಿ ಮುಳುಗಿ ಆ ನೀರೆಲ್ಲ ಗಲೀಜಾಗ್ಬಿಟ್ಟಿದೆ ಅಂತೆ, ಕಲ್ಮಶ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ನೋಡಿ, ಋಷಿ ಮುನಿಗಳು ಅಂತಕ್ಕಂಥವ್ರು ಒಂದು ಸಣ್ಣ ಕಥೆಯನ್ನ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಋಷಿ ಮುನಿಗಳು, ನಾವು ಇವತ್ತು ನಮ್ಮ ಪ್ರಯೋಗಗಳಲ್ಲಿ ಒಂದು ಪಾಷಾಣಗಳು ಅಂತ ಬರುತ್ತೆ, ನವಪಾಷಾಣಗಳು ಅಂತ ಬರುತ್ತೆ. ಆ ಪಾಷಾಣಗಳಂತ ಎದುರುವಂತ ಎದುರಿಸ್ತಕ್ಕಂಥ ಶಕ್ತಿ ವಿಜ್ಞಾನಕ್ಕೂ ಇಲ್ಲ. ಆ ರೀತಿ ಪಾಷಾಣಗಳು, ಆ ರೀತಿ ಪಾಷಾಣಗಳು ಅದ್ಭುತವಾಗಿರ್ತಕ್ಕಂಥ ಪಾಷಾಣಗಳು, ಸಿಕ್ಕಾಪಟ್ಟೆ ಅಪಾಯ ಇರ್ತಕ್ಕಂಥ ಪಾಷಾಣಗಳು. ಆ ಪಾಷಾಣಗಳಲ್ಲಿ ಒಂದು ವಿಗ್ರಹನ ಮಾಡಿದ್ದಾರೆ. ಪಳನಿ ಅಂತಕ್ಕಂಥ ಗ್ರಾಮದಲ್ಲಿ ನೆಲೆಸಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ, ನವ ಪಾಷಾಣಗಳು. ನಾವಿವತ್ತು ಕಿಂಚು ಒಂದು ವಿಷಯ ಏನಾದ್ರು ಸೇರ್ಬಿಟ್ರೆ ಅಯ್ಯೋ ಒಂದು ವಿಷಯ ಸೇರಿದೆ ಅಂತ ಹೇಳ್ತಾರೆ. ಒಂಬತ್ತು ವಿಷದಲ್ಲಿ, ನವ ಅಂದ್ರೆ ಒಂಬತ್ತು, ಒಂಬತ್ತು ವಿಷಯಗಳನ್ನ ಸೇರಿಸಿ ಒಂದು ವಿಗ್ರಹನ ಮಾಡಿರ್ತಕ್ಕಂಥದ್ದು, ತಯಾರು ಮಾಡಿರ್ತಕ್ಕಂಥದ್ದು ಋಷಿ ಮುನಿಗಳು. ಅದಕ್ಕೆ ಪ್ರತಿನಿತ್ಯ ಪೂಜೆಗಳು ಮಾಡುವಾಗ, ಸ್ನಾನಗಳನ್ನ ಮಾಡಿಸುವಾಗ, ಅಭಿಷೇಕಗಳನ್ನ ಮಾಡುವಾಗ ಆ ದೇವರು ವಿಗ್ರಹ ಮೇಲೆ ಬಂದಿರತಕ್ಕಂಥ ನೀರು ಪೋಷಣೆ ಮಾಡ್ಕೊಂಡ್ರೆ ಎಷ್ಟೋ ಸಾವಿರಾರು ಜನಕ್ಕೆ ಹಲವಾರು ವ್ಯಾಧಿಗಳು ವಾಸಿಯಾಗಿರ್ತಕ್ಕಂಥ ಸಾಕ್ಷಿಗಳಿದೆ. ನಂತರ ಆ ಪಂಚಾಮೃತ ಅಭಿಷೇಕ ಅಂತ ನಾವ್ ಏನ್ ಹೇಳ್ತೀರೋ ಅಭಿಷೇಕವನ್ನ ಆ ವಿಗ್ರಹದ ಮೇಲೆ ಬಿಟ್ಟಿದ್ದು ನಾವು ಪ್ರಸಾದ ಅಂತ ಸೇವನೆ ಮಾಡ್ತಕ್ಕಂಥದ್ದು ನಮ್ಮ ಧರ್ಮದಲ್ಲಿದೆ. ಕಣ್ಣು ಗೊತ್ಕೊಂಡು ಸೇವನೆ ಮಾಡ್ತೀರಿ. ಆ ಪ್ರಸಾದವನ್ನ ಸೇವನೆ ಮಾಡಿರ್ತಕ್ಕಂಥವ್ರು, ಆ ಪಂಚಾಮೃತವನ್ನ ಸೇವನೆ ಮಾಡಿರ್ತಕ್ಕಂಥವ್ರು ಹಲವಾರು ವ್ಯಾಧಿಗಳು, ದರಿದ್ರಾದಿ ದೋಷಗಳು ಅಂತ ಹೇಳ್ತಿರೋ ಅದು ವಾಸಿಯಾಗಿರ್ತಕ್ಕಂಥ ಸಾಕ್ಷಿಗಳಿದಾವೆ.
ಇದು ನಮ್ಮ ಋಷಿ ಮುನಿಗಳಿಗಿರ್ತಕ್ಕಂಥ ಶಕ್ತಿ. ಕಸನ ರಸ ಮಾಡ್ತಕ್ಕಂಥ ಶಕ್ತಿ ನಮ್ಮ ಋಷಿ ಮುನಿಗಳಿಗಿದೆ. ನಮ್ಮ ಭಾರತ ದೇಶದಲ್ಲಿ ಏನು ಕಸ ಇರುತ್ತೆ ನೋಡಿ, ಏನು ಕಲ್ಮಶ ಇದೆ ನೋಡಿ, ಅದನ್ನ ರಸ ಮಾಡ್ತಕ್ಕಂಥದ್ದು, ಆ ಕಸವನ್ನೆಲ್ಲ ರಸ ಮಾಡ್ತಕ್ಕಂಥ ಶಕ್ತಿ ಋಷಿ ಮುನಿಗಳಿಗಿದೆ. ಹಾಗಾಗಿ ಇವತ್ತು ಒಂದು ಉದಾಹರಣೆ ಕೊಟ್ಟಿದ್ರಿ ನಿಮ್ಗೆ, ನವ ಪಾಷಾಣಗಳ ಮೇಲೆ ಬಿದ್ದಿರ್ತಕ್ಕಂಥ ಪಂಚಾಮೃತ, ಹಾಲು, ಕ್ಷೀರ, ಜೇನುತುಪ್ಪ, ಹಲವಾರು ಪದಾರ್ಥಗಳನ್ನ ಹಾಕಿ ಅಭಿಷೇಕ ಮಾಡ್ತಾರೆ. ಅದನ್ನ ನಾವು ಕುಡಿತಿದೀವಿ, ತಿಂತಿದೀವಿ, ಏನು ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ? ಇದು ನಮ್ಮ ಋಷಿ ಮುನಿಗಳ ಪವರ್, ನಮ್ಮ ಋಷಿ ಮುನಿಗಳಿಗಿರ್ತಕ್ಕಂಥ ಶಕ್ತಿ, ನಮ್ಮ ಋಷಿ ಮುನಿಗಳಿಗಿರ್ತಕ್ಕಂಥ ತಾಕತ್ತು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೊಂದು ಋಷಿ ಮುನಿಗಳ ಬಗ್ಗೆ ನಾವು ಹೇಳಿದ್ರಿ, ಎಷ್ಟು ಮಾತನಾಡಿದ್ರು ಸಹ ಅದು ಅವ್ರ ಬಗ್ಗೆ ಮಾತಾಡಕ್ ನಮ್ಗೆ ಹೋಗ್ತೇ ಇಲ್ಲ ಅಂತ ಹೇಳೋದಕ್ಕೂ ಕೂಡ ನಾವು ಇಷ್ಟಪಡ್ತೀವಿ. ಅವರು ಕೂತು ನಿಂತೋಗಿರ್ತಕ್ಕಂಥ ಜಾಗ ಅಪಾರವಾಗಿ ಬೆಳೆದಿದೆ, ಶಕ್ತಿ ಪೀಠಗಳಾಗಿದೆ. ಅದರಲ್ಲಿ ಶಂಕರಾಚಾರ್ಯರು ಒಬ್ಬರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೇವೆ. ಎಷ್ಟೋ ಋಷಿ ಮುನಿಗಳು ಅಥವಾ ಈ ನಮ್ಮ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳೇ ತಗೋ, ನಮ್ಮ ಕಾಲಜ್ಞಾನಿಗಳಾಗಿರ್ತಕ್ಕಂಥ ಕೈವಾರ ತಾತಯ್ಯ ಆಗ್ಬೋದು, ಹಲವಾರು ಅಗಸ್ತ್ಯ ಮುನಿಗಳಾಗ್ಬೋದು, ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ನಮ್ಮ ಧರ್ಮಕ್ಕೆ. ಅವರ ಬಗ್ಗೆ ಪ್ರಶ್ನೆ ಮಾಡ ಅಂತ ಮಾತೆ ಬರಬಾರದು ನಮಗೆ. ಅಷ್ಟೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಎಷ್ಟು ಅಪಾರವಾಗಿ ಇವತ್ತು ನಮ್ಮ ಭಾರತ ದೇಶ ಎಲ್ಲದನ್ನೂ ಕೂಡ ಎಲ್ಲದನ್ನೂ ಕೂಡ ಸಹಿತ ಸಹಿಸುವಂತ ಶಕ್ತಿ ಇದೆ. ಯಾಕೆ, ಯಾರಿಂದ ಇದೆ ಇದು? ನಮ್ಮ ಧರ್ಮಗಳಿಂದ ಇದೆ, ನಮ್ಮ ಋಷಿ ಮುನಿಗಳಿಂದ ಇದೆ, ನಮ್ಮ ಋಷಿ ಮುನಿಗಳು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು. ಇವತ್ತು ನಾವು ಆಯುರ್ವೇದಿಕ್ ಔಷಧಿಗಳನ್ನ ತಯಾರುಗಳನ್ನ ಮಾಡ್ತಿದ್ದೀರಿ, ಹಲವಾರು ಅಪೂರ್ವವಾಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ನಮ್ಮ ಕಣ್ಮುಂದೆ ಇಟ್ಟಿದ್ದಾರೆ, ಸೃಷ್ಟಿಯನ್ನ ಮಾಡಿದ್ದಾರೆ, ಔಷಧಿಗಳನ್ನ ತಯಾರು ಮಾಡಿದ್ದಾರೆ ಗಿಡಮೂಲಿಕೆಗಳಿಂದ. ಯಾರು ಮಾಡಿದ್ದಿದೆಲ್ಲ? ಆಗಿನ ಕಾಲಕ್ಕೆ ಅಗಸ್ತ್ಯ ಮುನಿಗಳು ಎಷ್ಟೋ ಅಗಸ್ತ್ಯ ಮುನಿಗಳು ಋಷಿ ಮುನಿಗಳು ಮಾಡಿರ್ತಕ್ಕಂಥ ಎಷ್ಟೆಷ್ಟು ಸಾವಿರಾರು ಫಾರ್ಮುಲಾಗಳಿದ್ದಾವೆ. ಅದನ್ನ ಹುಡುಕ್ತಾ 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 ಹೋದ್ರೆ, ಕೆದಕ್ತಾ ಇದ್ರೆ ಸಮುದ್ರ, ಅದು ಸಮುದ್ರಕ್ಕಿಂತ ದೊಡ್ಡದು ಅವ್ರ ವಿದ್ಯೆ ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು, ನಮ್ಮ ದೇಶಕ್ಕೆ ನಮ್ಮ ಧರ್ಮಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳದು. ಅವರು ಗಲೀಜ್ ನೀರಲ್ಲಿ ಮುಳುಗೋಗಕ್ ಬಂದಿಲ್ಲ ಸ್ವಾಮಿ, ಅವರು ಬಂದಿರೋದು ಏನಕ್ಕಪ್ಪ? ಅಲ್ಲಿನ ವಾತಾವರಣ ಶುದ್ಧ ಮಾಡೋದಕ್ಕೆ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಇವತ್ತು ನೋಡಿ, ಸಾಧುಗಳ ಬಗ್ಗೆ, ಋಷಿ ಮುನಿಗಳ ಬಗ್ಗೆ, ಅಗಸ್ತ್ಯ ಮುನಿಗಳ ಬಗ್ಗೆ, ಹಲವಾರು ಮುನಿಗಳ ಬಗ್ಗೆ, ಅವ್ರ ಬಗ್ಗೆ ಹೀಯಾಳಿಸಿ ಮಾತನಾಡ್ತಕ್ಕಂಥವ್ರು.
ನಾಗ ಸಾಧುಗಳ ಬಗ್ಗೆ, ಎಷ್ಟೋ ಸಾಧುಗಳು ಇರ್ತಕ್ಕಂಥವ್ರು, ಮಹಾನುಭಾವರುಗಳು ಇರ್ತಕ್ಕಂಥವ್ರ ಬಗ್ಗೆ, ಸಾಧಕರ ಬಗ್ಗೆ ಹೀಯಾಳಿಸ್ತಕ್ಕಂಥದ್ದು ಮಹಾನ್ ಪಾಪಕ್ಕೆ ಗುರಿ ಆಗ್ತೀರಾ, ಮಹಾನ್ ಪಾಪಕ್ಕೆ ಗುರಿ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಅವರ ಮನಸ್ಸು ಒಂದು ಸೋಲಿ ನೊಂದು, ಮಹಾನ್ ಭಾವರಾಗಿರ್ತಕ್ಕಂಥ ಋಷಿ ಮುನಿಗಳು ಇವರೆಲ್ಲ ಯಾರಿದಾರೋ ಒಂದು ಸಲಿ ನೊಂದು ಏನಾದ್ರೂ ಶಾಪವನ್ನ ಹಾಕಿದ್ರೆ ಅವರು ಸಾಮಾನ್ಯವಾಗಿ ಹಾಕೋದಿಲ್ಲ, ಸಾಮಾನ್ಯವಾಗಿ ಅವರು ಶಾಪಗಳನ್ನ ಹಾಕೋದಿಲ್ಲ. ಅವ್ರ ಕಡೆಯಿಂದ ಏನಾದ್ರೂ ಶಾಪಗಳು ಬಿತ್ತಂದ್ರೆ ಜನ್ಮ ಜನ್ಮಾಂತರ, ಜನ್ಮ ಜನ್ಮ, ನಮ್ಮ ಇದರಲ್ಲಿ ಒಂದು ಧರ್ಮದಲ್ಲಿ ಹೇಳುತ್ತೆ, ಎಷ್ಟೋ ನೂರು ಜನ್ಮ ಎತ್ತಿದ್ರು ಈ ಪಾಪ ಕಳಿಯೋದಿಲ್ಲ ನಿನಗೆ ಅಂತ. ಆ ರೀತಿ ಋಷಿ ಮುನಿಗಳ ಕೈಯಲ್ಲಿ ಒಂದು ಸರಿ ಶಾಪವನ್ನ ಹಾಕ್ಸ್ಕೊಂಡ್ರೆ ಎಷ್ಟು ಜನ್ಮ ಎತ್ತಿದ್ರು ಕೂಡ ಆ ಶಾಪ ಕೂಡ ವಿಮೋಚನೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಆ ಋಷಿ ಮುನಿಗಳನ್ನ ಹೀಯಾಳಿಸ್ತಕ್ಕಂಥದ್ದು, ಅವ್ರನ್ನ ದ್ವೇಷ ಮಾಡಿಸ್ತಕ್ಕಂಥದ್ದು ಏನಾದ್ರೂ ಆದರೆ ಅವ್ರುಗಳನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು, ಅವ್ರನ್ನ ಚೆಕ್ ಮಾಡ್ತಕ್ಕಂಥದ್ದು, ಅವನಲ್ಲಿ ಏನ್ ಶಕ್ತಿ ಇದೆ ಕೈ ಇಟ್ಟು ನೋಡತಕ್ಕಂಥದ್ದು, ಅವರೆಲ್ಲ ಯಾವ ರೀತಿ ಅಂತ ಹೇಳಿದ್ರೆ ಅಗ್ನಿ ಇದ್ದಾಗೆ. ಅಗ್ನಿ ಅಂದ್ರೆ ಬೆಂಕಿ, ಬೆಂಕಿಯನ್ನ ಜ್ವಾಲಾಮುಖಿ ಬೆಂಕಿ ಅಂತ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಜ್ವಾಲಾಮುಖಿ ಇದ್ದಾಗ ಅವರು ಅವ್ರನ್ನ ಪರೀಕ್ಷೆ ಮಾಡ್ಬೇಕು ಅಂತ ನಾವೇನಾದ್ರೂ ಹೋದಾಗ, ಅವ್ರನ್ನ ಏಳ್ಸ್ಬೇಕು ಅಂತ ಹೇಳಿದಾಗ, ಅವ್ರನ್ನ ವ್ಯಂಗ್ಯ ಮಾಡಿದಾಗ ಅಗ್ನಿ ಇದ್ದಾಗೆ, ಜ್ವಾಲಾಮುಖಿ ಇದ್ದಾಗೆ, ಜ್ವಾಲಾಮುಖಿಗೆ ನಾವೇನಾದ್ರೂ ನೋಡ ಎಷ್ಟೋ ದೂರ ಇದ್ದಾಗೆ ನಾವು ಸುಟ್ಟೋಗ್ತೀರಿ. ಜ್ವಾಲಾಮುಖಿನ ನಾವ್ ಹತ್ರ ತಂದಿಟ್ಕೊಂಡಂಗ ಆಗ್ತದೆ, ಸುಟ್ಟೋಗ್ತೀವಿ, ಸುಟ್ಟು ಭಸ್ಮ ಆಗ್ತೀರಿ. ಹಾಗಿದ್ರೆ ಅನ್ಕೊಂಬೋದು ನೀವೆಲ್ಲ ಏನೋ ಅವ್ರ ಬಗ್ಗೆ ಹೇಳಿ ಭಯ ಹಿಡಿಸ್ತಾ ಇದ್ದೀರಾ ಅಂತ. ಇದು ಕಲಿಯುಗದಲ್ಲಿ ಅದೆಲ್ಲ ನಡೀತಾ? ಕಲಿಯುಗದಲ್ಲಿ ಅದೆಲ್ಲ ನಡೀತಾ? ಎಷ್ಟೋ ಜನ ಶಾಪ ಹಾಕಿದ್ರೆ ನನ್ಗೆ ಏನೋ ಆಗಿಲ್ಲ, ನನ್ ಗುಂಡ್ಕಲ್ಲಿದ್ದಂಗೆ ಇದ್ದೀನಿ, ಅದ್ ಯಾರಮ್ಮ ಮೊನ್ನೆ ನಿನ್ ಮನೆ ಹಾಳಾಗೋಗ ಅಂತ ಬೈದ್ಲು, ಏನೋ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಮತ್ತೆ ರೋಡಲ್ಲೆಲ್ಲ ಹೋಗ, ಅಯ್ಯೋ ನೀನ್ ನೀನ್ ಕೂಲ್ ಹೋಗ ಅಂತ ಒಬ್ಬ ಅಂದ, ನನ್ಗೇನೂ ಆಗಿಲ್ಲ. ಸಾಧಾರಣ ಮನುಷ್ಯರು ಮಾತಾಡೋದಕ್ಕೂ ಸಾಧಕರು ಶಾಪಗಳು ಹಾಕೋದಕ್ಕೂ ಬಹಳ ವ್ಯತ್ಯಾಸ ಇದೆ, ಬಹಳ ವ್ಯತ್ಯಾಸ ಇದೆ. ಸದ್ಯಕ್ಕೆ ಕಾಡಿಲ್ಲ ಅಂದ್ರೂ ಕೂಡ ಮುಂದಕ್ಕೆ ಕಾಡೇ ಕಾಡುತ್ತೆ ಅಂತ ಹೇಳೋದಕ್ಕೆ ನಾವು ಬಹಳ ಇಷ್ಟಪಡ್ತೀರಿ. ಅದ್ ಯಾಗಪ್ಪ ಹೆಂಗ್ ಕಾಡುತ್ತೆ ಗುರುಗಳೇ? ನೋಡಿ, ಒಂದು ಬೀಜವನ್ನ ಮಣ್ಣಲ್ಲಿ ಬಿಸಾಕಿದ್ರೆ ಎಷ್ಟೋ ಸುಮಾರು ದಿವಸಕ್ಕೆ ಮೊಳಕೆಗಳನ್ನ ಆಗಿ ಮೊಳಕೆಗಳು ಹುಟ್ಟುತ್ತದದು, ಮೊಳಕೆ ಹುಟ್ಟುತ್ತೆ. ಯಾಕೆಂತ ಹೇಳಿದ್ರೆ ಹಾಕಿದ ಕೂಡಲೇ ಮಾರನೇ ದಿವಸ ಮೊಳಕೆ ಹುಟ್ಟುಬಿಡೋದಿಲ್ಲ, ಹಾಕಿದ ಕೂಡಲೇ ಕ್ಷಣಾರ್ಥದಲ್ಲಿ ಹುಟ್ಟುಬಿಡೋದಿಲ್ಲ. ಹಾಗಾಗಿ ಎಷ್ಟೋ ಸಮಯಗಳನ್ನ ತಗೊಳತ್ತೆ, ಅದಕ್ಕೆ ತೇವಾಂಶ ಬೇಕಾಗತ್ತೆ, ಮಳೆ ನೀರು ಬೇಕಾಗತ್ತೆ, ನೆರಳು ಬೇಕಾಗತ್ತೆ, ಅದೆಲ್ಲ ಬೇಕಾಗತ್ತೆ. ಈ ಶಾಪಕ್ಕೂ ಕೂಡ ಅಷ್ಟೇ ಕಾಯುತ್ತೆ, ಸಮಯವನ್ನ ಕಾಯುತ್ತೆ, ಸಮಯ ತಗೊಳುತ್ತೆ. ಹಾಕಿದಾಗ ಆಮೇಲೆ ಒಂದು ಸಲ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾವ ರೀತಿ ಕೊಡುತ್ತೆ ಅಂತ ಅದು ಅನುಭವಿಸುವವನಿಗೆ ಗೊತ್ತಿರುತ್ತೆ ಆ ಕಷ್ಟ ಏನು ಅಂತಕ್ಕಂಥದ್ದು. ಹಾಗಾಗಿ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ಮಾತನಾಡ ನೋಡ್ತಾ ನೋಡ್ತಾ ಹಾಗೆ ಒಂದು ಟಿವಿ ಕಾರ್ಯಕ್ರಮದಲ್ಲಿ ನೋಡ್ತಿದ್ವಿ, ಒಬ್ಬ ಋಷಿಮುನಿನ ಹೊಡಿತಿದ್ದ ಯಪ್ಪ ಹೋಗಿ, ಮತ್ತೆ ಅವನನ್ನ ದೂಷಣೆ ಮಾಡ್ತಿದ್ದ.
ನಮ್ಮ ನಾವು ಅನ್ಕೊಂಡ್ವಿ ಮನ್ಸಲ್ಲಿ ಬರಬಾರದಂತ ಬರಬಾರದಂತ ಕಷ್ಟ ಬರ್ಬೋದು ಇವನಿಗೆ ಅಂತ, ಬಂದೇ ತೀರುತ್ತೆ. ಮತ್ತೆ ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಮ್ಮ ಕಣ್ಮುಂದೆ ನೋಡಿರ್ತಕ್ಕಂಥ ಘಟನೆನ ಇವತ್ತು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನಾವು ಚಿಕ್ಕಂದಿನಲ್ಲಿದ್ದಾಗ ಹಲವಾರು ಕಡೆ ದೇವಸ್ಥಾನಗಳು ಸುತ್ತ ಅಂತ ಹುಚ್ಚು, ಪ್ರವಾಸಗಳು ಮಾಡಿಸ್ತಕ್ಕಂಥ ಹುಚ್ಚು. ಒಬ್ಬ ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ವ್ಯಕ್ತಿನೇ, ಅವ್ರ ಹೆಸರು ಹೇಳೋದಕ್ಕೆ ನಾವು ಇಷ್ಟಪಡೋದಿಲ್ಲ, ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ವ್ಯಕ್ತಿನೇ ಅವನ ಹತ್ರ ಆಗಿನ ಕಾಲಕ್ಕೆ ಕಾರುಗಳನ್ನ ಇಟ್ಕೊಂಡು ಸ್ವಲ್ಪ ಶ್ರೀಮಂತ ಅಂತಕ್ಕಂಥ ಹೆಸರು ಒಂದಿತ್ತು. ಅದ್ರ ಜೊತೆಗೆ ಶ್ರೀಮಂತ ಅಂತಕ್ಕಂಥ ಹೆಸರು ಜೊತೆಗೆ ಅಹಂಕಾರಿ ಕೂಡ ಇತ್ತು. ಅಹಂಕಾರ, ನಾನು ಅನ್ನ ಅಹಂ ಇತ್ತು. ನಾನು ಏನೇ ಮಾಡಿದ್ರು ನಡೆಯುತ್ತೆ, ನಾನು ಏನೇ ಹೇಳಿದ್ರು ನಡೆಯುತ್ತೆ, ಯಾಕೆ ನನ್ನ ಹತ್ರ ದುಡ್ಡಿದೆ ಅಂತಕ್ಕಂಥ ಅಹಂ ಇತ್ತು. ಅವರು ಇದೇ ರೀತಿ ಒಂದು ಎಲ್ಲಿ ನಡೆದ ಘಟನೆನೂ ಕೂಡ ಅದನ್ನ ವಿಳಾಸ ತಿಳಿಸ್ಕೊಡ್ತೀವಿ ತಮಗೆ. ನಾವು ಇಂದಿನ ಕಾರ್ಯಕ್ರಮಗಳಲ್ಲಿ ಯಾಗಂಟಿ ಅಂತಕ್ಕಂಥದ್ದು ತಮಗೆ ಪರಿಚಯ ಮಾಡಿಸಿದ್ರಿ, ಎಲ್ರಿಗೂ ನೆನಪು ಬರಬಹುದು, ನೆನಪದು ಬರಬಹುದು. ಅಲ್ಲಿ ನಡೀತಕ್ಕಂಥ ಘಟನೆ ನಾವು ಮೊನ್ನೆ ಒಂದು ಈ ಶೂಟಿಂಗ್ ಮುಖಾಂತರ ಹೋಗಿದ್ದಾಗ ಆಗ ಆ ಸ್ಥಳ ನೋಡಿದ ಕೂಡಲೇ ಅದು ನೆನಪಂತ ನಮ್ಗದು, ಈ ಸ್ಥಳದಲ್ಲಿ ಈ ತರ ಘಟನೆ ನಡೆದಿತ್ತು ಅಂತ. ನೋಡಿ, ಅವನು ಅಲ್ಲಿ ನಡೀತಕ್ಕಂಥ ಒಬ್ಬ ಋಷಿ ಮುನಿ, ಅಲ್ಲಿ ನಾವು ಆ ಭಿಕ್ಷುಕರು ಅಂತಕ್ಕಂಥವ್ರು ಜಾಸ್ತಿ ಇದ್ದಾರೆ, ಸಾಧು ಸಂತರು ಜಾಸ್ತಿ ಇದ್ದಾರೆ ಆ ಜಾಗಗಳಲ್ಲಿ. ಒಬ್ಬ ಸಾಧು ಬಂದ, ಸಾಧು ಬಂದ ಕೂಡಲೇ ಈ ಒಂದು ಆಗಿನ ಕಾಲಕ್ಕೆ ಕಾರ್ ಇತ್ತಲ್ವ, ಆ ಕಾರಲ್ಲಿ ಕುಳಿತುಕೊಂಡಿದ್ದ. ಆ ಸಾಧು ಬಂದು, ಸ್ವಾಮಿ ಏನಾದ್ರೂ ಕೊಡಿ. ಭಿಕ್ಷುಕರು ಸಾಧಾರಣ ಭಿಕ್ಷೆ ಬೇಡ್ತಕ್ಕಂಥದ್ದು, ಸಾಧುಗಳು ಸಾಧಾರಣ ಭಿಕ್ಷೆ ಬೇಡ್ತಕ್ಕಂಥದ್ದು. ಇವನು ಆಗಿನ ಕಾಲಕ್ಕೆ ಸಿಗರೆಟ್ ಅನ್ಸೆತ್ತಿದ್ದ. ನಾವು ಅದೇ ಕಾರಲ್ಲಿ ಕುಳಿತುಕೊಂಡಿದ್ವಿ, ನಾವು ಆಗೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಕುಳಿತುಕೊಂಡಿದ್ದಾಗ ಆ ಸಿಗರೆಟ್ ಪ್ಯಾಕ್, ಆ ಸಿಗರೆಟ್ ಪ್ಯಾಕು ಮತ್ತೆ ಬೆಂಕಿ ಬಟ್ನನ್ನ ಅವನು ಕೇಳಿದ್ದೇನು, ಸ್ವಾಮಿ ಏನಾದ್ರೂ ದಾನ ಕೊಡಿ ಅಂತ ಕೇಳ್ದ. ಅವ್ನು ದುಡ್ಡು ಕೇಳಿದ್ನೋ, ಹಣ್ಣು ಕೇಳಿದ್ನೋ, ತಿಂಡಿ ಕೇಳ, ಈ ಇವನಿಗೆ ಅಹಂ ಅನ್ನೋದಿತ್ತಲ್ವಾ, ಆ ಸಿಗರೆಟಿನ ಪ್ಯಾಕ್ ಮತ್ತೆ ಆ ಬೆಂಕಿ ಪಟ್ಟಣವನ್ನ తీసుకో ಮಜಾ ಸೇಯ್ಕೋ ಅಂದ. ಆ ತೆಲುಗಲ್ಲಿ ಅವನಿಗೆ ಅಹಂ ಅನ್ನೋದಿತ್ತು, తీసుకో పండుగ చేసుకోపో. ಅವನ್ ನಮ್ಗೆ ತೆಲುಗು ಅಷ್ಟು ಉಚ್ಚಾರಣೆಗಳು ಸ್ಪಷ್ಟವಾಗಿ ಬರೋದಿಲ್ಲ. ಹೇಳ್ದ, ಹಾ ತನ್ ಮಜಾ ಮಾಡೋಗು. ಅವ್ರು ಏನು ಮಾಡ್ಲಿಲ್ಲ. ಅದನ್ನ ಮತ್ತೆ ರಿಟರ್ನ್ ಕೊಟ್ಬಿಟ್ಟು, ಇದು ಬೇಡ ನನಗೆ, ನಾನು ಇದನ್ನೆಲ್ಲ ಕೇಳಿದ್ದು, ನೀನ್ ಇಟ್ಕೋ, ದೇವ್ರು ಒಳ್ಳೇದ್ ಮಾಡ್ತಾನೆ, ನೀನ್ ಹೋಗು. ಅದನ್ನ ಇಟ್ಕೊಂಡು ಏನು ಮಾ ಅವ್ರು ಏನು ಮಾತಾಡೇ ಇಲ್ಲ. ಮುಖ ಅವ್ರಿಗೆ ಒಂಥರ ಆಯ್ತು. ಅವ್ರ ಭಾವನೆ ನೋಡಿದ್ರೆ ನಮ್ಗೆ ಒಂಥರ ಅಯ್ಯೋ ಕಳ್ಳು ಕಿವುಚ್ ಬರೋ ತರ ಅನ್ಸುತ್ತೆ. ಕಳ್ಳು ಕಿವುಚ್ದು, ಯಾಕೆ ಸಾಧುಗಳ ಹತ್ರ ಇವನು ಇಷ್ಟೊಂದು ಅಹಂ ಮಾಡ್ತಿದ್ದಾನಲ್ವಾ.
ನಾನು ಇದನ್ ಕೇಳಿಲ್ಲ ತಗೋಪ ಅಂತ ಹೇಳಿದಾಗ ಅವನ್ ಏನ್ ಹೇಳ್ದ ಗೊತ್ತಾ? ಏಯ್ ಹೋಗಯ್ಯ, ನಿನ್ನಂತ ಎಷ್ಟೋ ಜನ ನೋಡಿದ್ದೀನಿ ನಾನು, ಹೋಗಯ್ಯ ನಿನ್ನಂತ. ಅವನು ಬೇರೆ ಭಾಷೆಯಲ್ಲೇ ಮಾತಾಡ್ದ. ಇವತ್ತು ನಾವು ಆ ಮಾತನ್ನ ಆಡೋದಕ್ಕೆ ಇಷ್ಟಪಡಲ್ಲ. ಏಯ್ ಹೋಗಯ್ಯ, ನಾನ್ ನಿನ್ನಂತ ಎಷ್ಟೋ ಜನ ನೋಡಿದ್, ಹೋಗಯ್ಯ ಸೈಡ್ಕ. ಆ ಪಕ್ಕದಲ್ಲಿದ್ದವರು ಒಬ್ರು, ಅವರು ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ವ್ಯಕ್ತಿನೇ. ಏ ಯಾಕೋ ಹಿಂಗ್ ಮಾತಾಡ್ತೀಯ, ಅವ್ರ ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ. ಏ ಯಾಕೋ ಹಿಂಗ್ ಮಾತಾಡ್ತೀಯ ಅವ್ರು, ಏಯ್ ಕೂತ್ಕಳ ಅಂತ ಅವ್ರನ್ನೆಲ್ಲ ಇನ್ನೊಂದ್ ಪದ ಬಳಸಿ ಎಲ್ಲ ಎಷ್ಟೋ ಜನ ಬಾರ ಅನ್ಕೊಂಡ್ ಬಂದ. ಅವನಿಗೆ ಅವ್ರು ಹೇಳ್ದ, ಆ ಸಾಧುಗಳಾಗಿರ್ತಕ್ಕಂಥವ್ರು ಹೇಳಿದ್ರು, ಮಿಕ್ಕಿ ವಸ್ತೊಂದು ಪದಪ್ಪ ಅಂದ್ರು, ನಿನಗೆ ನಮ್ಗೆ ಅರ್ಥ ಆಯ್ತದು, ನಿನಗೆ ಬರುತ್ತೋಗಪ್ಪ, ಒಳ್ಳೇದು ಕಾಲ ಬರುತ್ತೋಗು ಅಂತ ಹೇಳ್ಬಿಟ್ಟು ಆ ಕಮ್ಮಂಡ್ಲ ಏನಿತ್ತು ಕೈಯಲ್ಲಿ ಅದನ್ನ ಕಂಕ್ಳಲ್ಲಿ ಇಟ್ಕೊಡ್ರು. ಈಗ ಕಂಕ್ಳಲ್ಲಿ ಇಟ್ಕೊಂಡು ತಿರುಗಿ ನೋಡದೆ ಹೊಟ್ಟೋದ್ರು ಅವರು. ಇವತ್ತು ಕೂಡ ಶ್ರೀಮಂತ ವ್ಯಕ್ತಿ ಅಂತ ಏನ್ ಹೇಳ್ತಿದ್ದನೋ ಇವಾಗ್ಲೂ ಕೂಡ ಬೀದಿ ಬೀದಿಲಿ ಅಲಿತಿದ್ದಾನೆ. ಎಲ್ಲ ಯಾವ ರೀತಿ ದರಿದ್ರ ಬಂತಂತ ಕೂಡಲೇ ಅದೇ ವರ್ಷದಲ್ಲಿ ದರಿದ್ರ ಬಂತು. ಯಾಗ ಬಂತು ಅಂತಾನೆ ಗೊತ್ತಿಲ್ಲ. ಹಲವಾರು ವ್ಯಾಧಿಗಳು ಒಕ್ಕರ್ಸ್ಕೊಂತು. ಕಡೆ ಜಮೀನ್ದಾರರು ಹಲವಾರು ವ್ಯಾಧಿಗಳು ಒಕ್ಕರ್ಸ್ಕೊಂತು. ಇವತ್ತು ಎಷ್ಟು ದರಿದ್ರ ಒಳಗಾಗಿದ್ರೆ ಅಂತ ಹೇಳಿದ್ರೆ ಲೋಟ ತೊಳೆಯಂತ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಎಷ್ಟು ಕರ್ಮಗಳನ್ನ ಅನುಭವಿಸಿದ್ರು ಅವರು, ಎಷ್ಟು ಒಂದು ಹಿಂಸೆಯನ್ನ ಪಡ್ತಿದ್ದಾರೆ ಅಂತ ಹೇಳಿದ್ರೆ ಇವರೊಬ್ರು ಸಾಕ್ಷಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದನ್ನ ವರ್ಣನೆ ಮಾಡೋದಕ್ಕೂ ಆಗೋದಿಲ್ಲ, ಆ ರೀತಿ ತರ ಹಿಂಸೆಯನ್ನ ಅನುಭವಿಸು. ಅವ್ರ ತಂದೆಗೆ ತಿಕ್ಲಿ ಹಿಡಿತು. ಅದನ್ನೆಲ್ಲ ಹೇಳ್ತಾ ಹೋದ್ರೆ ಅಯ್ಯೋ ಕರ್ಮವೇ ಅನ್ಸುತ್ತೆ, ಅದನ್ನೆಲ್ಲ ಹೇಳೋದಕ್ಕೆ ಬೇಡ. ಹಾಗಾಗಿ ನೋಡಿ, ಇದು ನಮ್ಮ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಶಕ್ತಿ. ಅದಕ್ಕೋಸ್ಕರ ಋಷಿ ಮುನಿಗಳನ್ನ ಹೀಯಾಳಿಸ್ತಕ್ಕಂಥದ್ದು, ಸಾಧಕರನ್ನ ಹೀಯಾಳಿಸ್ತಕ್ಕಂಥದ್ದು, ಅವ್ರ ಶಾಪ ನೂರು ನೂರು ಜನ್ಮ ಎತ್ತು ಬಂದ್ರು ಸಾಲೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ನಾಲ್ಗೆ ಮಾತಾಡೋದಕ್ಕಿದೆ, ಅಹಂ ಇದೆ, ಅಧಿಕಾರ ಇದೆ, ಕಾನೂನಿದೆ, ಎಲ್ಲ ಇದೆ. ಏನಿದ್ರು ಕೂಡ ದೈವದ ಮುಂದೆ ಯಾವುದು ಇಲ್ಲ. ಆ ಕರ್ಮನ ಅನುಭವಿಸ್ಲೇಬೇಕಾಗ್ತದ. ನಾವು ಯಾವ ರೀತಿ ಅನುಭವಿಸ್ಬೇಕು ಗುರುಗಳೇ? ನಾವು ಏನ್ ಮಾಡ್ಬಿಡುತ್ತೆ ನೋಡ್ಬಿಡೋಣ, ಏನಾಗುತ್ತೆ ನೋಡೋಣ ಅಂತಕ್ಕಂಥವ್ರಿಗೆ ವಾಸನೆ ಆಗದಿರ್ತಕ್ಕಂಥ ವ್ಯಾಧಿ ಬರುತ್ತೆ. ಅಹಂ ಪಟ್ಟವ್ರಿಗೆ ವಾಸನೆ ಆಗದಿರ್ತಕ್ಕಂಥ ವ್ಯಾಧಿಗಳನ್ನ ಕೊಡ್ತಾನೆ ಭಗವಂತ. ನಾವ್ ಹೇಳ್ತೀರಿ ಮಾಡಬಾರ್ದು ಮಾಡಿದ್ರೆ ಭಗವಂತ ತಿನ್ನ ಅನ್ನನ ಕಿತ್ಕೊಂತಾನೆ ಅಂತ ಹೇಳ್ತೀರಿ. ಯಾಕೆ ಕಿತ್ಕೊಂತಾನೆ ಗುರುಗಳೇ ಅನ್ನನ?
ನೋಡಿ, ಯಾಕೆ ಕಿತ್ಕೊಂತಾನೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡೋದಕ್ಕೆ ನಾವು ಇಷ್ಟಪಡ್ತೀವಿ. ವೈದ್ಯರ ಹತ್ರಕ್ಕೆ ಹೋಗಿದ್ ಕೂಡ್ಲೆ, ನೋಡಪ್ಪ ನಿನಗೆ ಶುಗರ್ ಬಂದಿದೆ, ಅನ್ನ ತಿನ್ಬೇಡ ಅಂತ ಹೇಳ್ತಾರೆ. ಯಾರು ಕಿತ್ಕೊಂಡಿದ್ದದು? ಯಾರು ಕಿತ್ಕೊಂಡ್ರು ಅನ್ನ? ಅದು ನಿಮ್ಮ ಕಾನೂನು ಕಿತ್ಕೊಂತ ಅಥವಾ ಪಕ್ಕದಲ್ಲಿರೋರು ಇನ್ನು ಮತ್ತೊಬ್ರು ಯಾರಾದ್ರೂ ಕಿತ್ಕೊಂಡ್ರ? ಆ ಕಿತ್ಕೊಂಡಿದ್ದು ಭಗವಂತ. ಹಾಗಾಗಿ ಒಂದೊಂದೊಂದೊಂದನ್ನೇ ಕಿತ್ಕೊಂತಾನೆ. ಒಂದ್ಸಲಿ ಅನ್ನ ಕಿತ್ಕೊಂತಾನೆ, ಮತ್ತೆ ಹೋಗ್ತಾ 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 ಕುಡಿಬೇಡಪ್ಪ, ನೀನ್ ನೀರು ಜಾಸ್ತಿ ಕುಡಿಬೇಡ, ಕಿಡ್ನಿ ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಆಗಿದೆ, ಹುಷಾರು ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಪ್ರತಿ ಒಂದನ್ನು ಭಗವಂತ ಕಿತ್ಕೊಂಡ್ ಕಿತ್ಕೊಂತಾನೆ ಇರ್ತಾನೆ. ಏನೇನ್ ಕೊಟ್ಟಿದ್ದಾನೆ ನೋಡಿ ನಮ್ಗೆ, ಸಮೃದ್ಧಿಯಾಗಿ ತಿನ್ನೋದಕ್ಕೆ, ಸಮೃದ್ಧಿಯಾಗಿ ಕುಡಿಯೋದಕ್ಕೆ, ಅದೆಲ್ಲ ಒಂದೊಂದನ್ನೇ ಕಿತ್ಕೊಂತಾನೆ. ಅದಕ್ಕೋಸ್ಕರ ನಾವ್ ಏನೇ ಒಂದು ಮಾತಾಡ್ಬೇಕಿದ್ರು, ಒಬ್ಬರನ್ನ ಹೀಯಾಳಿಸ್ಬೇಕಿದ್ರು ನಾವು ನಿಜವಾಗಿ ಮಾತಾಡ್ಬೇಕಾಗ್ತದೆ. ಆದ್ರೂ ಹೆಚ್ಚಾಗಿ ಯಾರನ್ನೂ ಕೂಡ ಮನ್ಸಿಗೆ ನೋವು ಮಾಡತಕ್ಕಂಥ ಮಾತುಗಳನ್ನ ಮಾತಾಡ್ಬಾರ್ದು, ಯಾರನ್ನೂ ಕೂಡ ನೋಯಿಸ್ಬಾರ್ದು ಅಂತನೂ ಕೂಡ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇನ್ನೊಂದು ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಋಷಿ ಮುನಿಗಳನ್ನ, ಸಾಧು ಸಂತರನ್ನ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಬಹಳ ಗೌರವ ಕೊಡಿ. ನಿಮ್ ಕೈಲಿ ಸಾಧ್ಯವಾದ್ರೆ ಅವ್ರಿಗೆ ದಾನ ಕೊಡಿ, ಸಾಧ್ಯವಾದ್ರೆ. ಇಲ್ಲ ಅಂದ್ರೆ ಬಿಡಿ, ನಿಮ್ ಪಾಡ್ ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಅವರನ್ನ ನಿಮ್ಮಗಳನ್ನ ನಮ್ಮಗಳನ್ನ ನಂಬ್ಕೊಂಡು ಜೀವನ ಮಾಡ್ತಿಲ್ಲ ಅವ್ರು, ಭಗವಂತನ ನಂಬ್ಕೊಂಡು ಜೀವನ ಮಾಡೋದವ್ರು. ಅವರು ಮನಸ್ಸು ಮಾಡಿದ್ರೆ ಏನೇನ್ ಬೇಕಾ ಸೃಷ್ಟಿ ಮಾಡ್ತಾರೆ, ಏನೇನ್ ಬೇಕಾ ಹಾಳ್ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಋಷಿ ಮುನಿಗಳ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ, ಎಚ್ಚರಿಕೆಯಿಂದ ಮಾತಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇಷ್ಟನ್ನೇ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ವಿ. ನಮಸ್ಕಾರ.